ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವು ಹಿನ್ನೆಲೆ Hubballi ಧಾರವಾಡದಲ್ಲಿ ಅಲರ್ಟ್ ಆಗಿದ್ದಾರೆ. ಧಾರವಾಡ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಐವಿ ದ್ರಾವಣ ಗುಣಮಟ್ಟದ ಪರೀಕ್ಷೆಗೆ ಮುಂದಾಗ್ತಾ ಇದ್ದಾರೆ. ಗುಣಮಟ್ಟದ ಪರೀಕ್ಷೆಗೋಸ್ಕರ ಬೆಂಗಳೂರಿಗೆ ಕಳಿಸಿದ್ದಾರೆ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು. ಬಳ್ಳಾರಿಯಲ್ಲಿ ನಿರಂತರವಾಗಿ ಬಾಣಂತಿಯರು ಸಾವನ್ನಪ್ತಾ ಇರೋದ್ರಿಂದ ಧಾರವಾಡ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈಗ ಐವಿ ದ್ರಾವಣ ಗುಣಮಟ್ಟದ ಪರೀಕ್ಷೆಗೆ ತಯಾರಿ ನಡೆಸಿಕೊಂಡಿದ್ದಾರೆ. ಗುಣಮಟ್ಟದ ಪರೀಕ್ಷೆಗೋಸ್ಕರ ಬೆಂಗಳೂರಿಗೆ ಕಳುಹಿಸಿಕೊಟ್ಟಿದ್ದಾರೆ ಆಸ್ಪತ್ರೆ ವೈದ್ಯಾಧಿಕಾರಿಗಳು. ಹುಬ್ಬಳ್ಳಿಯ ಚಿಟಗುಪ್ಪಿ ಆಸ್ಪತ್ರೆಯಿಂದಲೂ ಕೂಡ ಐವಿ ದ್ರಾವಣ ಪರೀಕ್ಷೆಗೆ ಸಜ್ಜಾಗಿದ್ದಾರೆ. ಬಾಣಂತಿಯರ ಸುರಕ್ಷತಾ ಕ್ರಮಕ್ಕೆ ಈಗ ಹುಬ್ಬಳ್ಳಿಯ ಚಿಟಗುಪ್ಪಿ ಆಸ್ಪತ್ರೆ ಮುಂದಾಗಿದೆ. ಪ್ರತಿದಿನ ಕೂಡ ನೂರಾರು ಗರ್ಭಿಣಿಯರು ದಾಖಲಾಗುವಂತ ಆಸ್ಪತ್ರೆ ಇದು ಚಿಟಗುಪ್ಪಿ ಆಸ್ಪತ್ರೆ. ಹೀಗಾಗಿ ಇಲ್ಲಿ ಕೂಡ ಈ ಐವಿ ದ್ರಾವಣ ಏನಿದೆ, ಗ್ಲೂಕೋಸ್ಗೆ ಹಾಕುವಂತ ದ್ರಾವಣ ಇದು. ಹೀಗಾಗಿ ಇದರಿಂದ ಏನಾದರೂ ಸಮಸ್ಯೆ ಆಗುತ್ತಾ, ಗುಣಮಟ್ಟದ ಹೌದೋ ಅಲ್ವೋ? ಬಳ್ಳಾರಿಯಲ್ಲಿ ನಿರಂತರವಾಗಿ ಬಾಣಂತಿಯರು ಸಾವನ್ನಪ್ತಾ ಇದ್ದಾರೆ, ಇದೇ ಕಾರಣ ಅಂತ ಕೆಲವ್ರು ಹೇಳ್ತಾರೆ. ಇನ್ ಕೆಲವ್ರು ನೋಡಿದ್ರೆ ಇದೆಲ್ಲ ಕಾರಣ, ಇದು ಇನ್ನೂ ಕೂಡ ದೃಢಪಟ್ಟಿಲ್ಲ ಅಂತಾರೆ. ಹಾಗಾಗಿ ಒಂದ್ಸಲ ಟೆಸ್ಟ್ ಮಾಡೋದು ಒಳಿತಲ್ಲ. ಅನೇಕ ಗರ್ಭಿಣಿಯರು ಇಲ್ಲಿ ದಾಖಲಾಗ್ತಾ ಇರ್ತಾರೆ, ಅವರ ಜೀವದ ಜೊತೆಗೆ ಆಟ ಆಡೋದು ಬೇಡ ಅಂತ. ಹೀಗಾಗಿ ಈಗ ಈ ಐವಿ ದ್ರಾವಣವನ್ನ ಬೆಂಗಳೂರಿಗೆ ಟೆಸ್ಟಿಂಗ್ಗೆ ಅಂತ ಕಳುಹಿಸ್ಕೊಟ್ಟಿದ್ದಾರೆ. ನೋಡೋಣ, ಇಲ್ಲಿ ಸಪ್ಲೈ ಆಗ್ತಾ ಇರುವಂಥ ಐವಿ ದ್ರಾವಣ ಏನಿದೆ ಅದಾದರೂ ಅಟ್ಲೀಸ್ಟ್ ಗುಣಮಟ್ಟದ್ದಾಗಿದೆಯಾ ಏನು ಅಂತ ಗೊತ್ತಾಗುತ್ತೆ. Hubballi ಧಾರವಾಡ ಆಸ್ಪತ್ರೆ, ಚಿಟಗುಪ್ಪಿ ಆಸ್ಪತ್ರೆಯವರು ಈಗ ಎಚ್ಚೆತ್ಕೊಂಡಿರೋದು ಒಳ್ಳೆ ಬೆಳವಣಿಗೆನೆ. ಅಂದರೆ ಎತ್ತಿಗೆ ಜ್ವರ ಬಂದರೆ ಎಮ್ಮಿಗೆ ಬರೆ ಅಂತಾರಲ್ಲ, ಹಾಗೆ ಎಚ್ಚೆತ್ಕೊಂಡಂಗೆ ಇದು. ಒಂದು ಕಡೆ ಸಾವನ್ನಪ್ತಿದ್ದಾರೆ ಅಂತ ಅಂದರೆ ಮತ್ತೊಂದು ಕಡೆ ಎಚ್ಚೆತ್ಕೊಂಡು ಈಗ ಸುರಕ್ಷತಾ ಕ್ರಮಕ್ಕೆ ಮುಂದಾಗಿದ್ದಾರೆ. ಎಸ್, ಇಲ್ಲಿನ ಪರಿಸ್ಥಿತಿ ಇರ್ಬೋದು, ಅದೇ ರೀತಿಯಾಗಿ ವೈದ್ಯಾಧಿಕಾರಿಗಳು ಯಾವ ರೀತಿ ಸುರಕ್ಷತಾ ಕ್ರಮ ತೆಗೆದುಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಡಾಕ್ಟರ್ನೇ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವು ಪ್ರಕರಣಗಳು ಇವತ್ತು ದಿನೇ ದಿನೇ ಇಲ್ಲಿ ಅಂದರೆ ಹೆಚ್ಚಿಗೆ ಆಗುತ್ತಲವೇ. ಇದರ ಹಿನ್ನೆಲೆಯಲ್ಲಿ Hubballi, ಧಾರವಾಡ ಸೇರಿದಂತೆ ಇವತ್ತು ಪ್ರಮುಖವಾದಂತಹ ಆಸ್ಪತ್ರೆಗಳು ಎಚ್ಚೆತ್ತುಕೊಂಡಿವೆ. ಏನು I V ದ್ರಾವಣದ ಒಂದು ಟೆಸ್ಟಿಂಗ್ ಏನಿದೆ, ಆ ಟೆಸ್ಟಿಂಗನ್ನು ಈಗ ಒಂದು ಬೆಂಗಳೂರಿಗೆ ರವಾನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇವತ್ತು ನಮ್ಮ ಜೊತೆ ಏನು Hubballi ಧಾರವಾಡ ಮಹಾನಗರ ಪಾಲಿಕೆಯ ವೈದ್ಯಾಧಿಕಾರಿ ದಂಡಪ್ಪನವರು ಇದ್ದಾರೆ, ಅವರನ್ನು ಮಾತಾಡಿಸ್ತೀನಿ. ಸರ್, ತಾವು ಯಾವ ರೀತಿ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡ್ರಿ ಸರ್?
ನಮ್ಮದು ಇದು ಚಿಟಗುಪ್ಪಿ ಆಸ್ಪತ್ರೆ. ಇದು ನಮ್ಮ Hubballi ಶಹರದ ಎರಡನೇ ದೊಡ್ಡ ಆಸ್ಪತ್ರೆ ಆಗಿದೆ. ಇಲ್ಲಿ ಸುಮಾರು ದಿಡ್ನೂರು ಒಂದುನೂರ ಐವತ್ತರಿಂದ ಎರಡು ನೂರು ಡೆಲಿವರಿ ಪ್ರತಿ ತಿಂಗಳು ಆಗ್ತವೆ. ಹಾಗೆಯೇ ತರ್ಟಿ ಪರ್ಸೆಂಟ್ ಸಿಸೇರಿಯನ್ ಕೂಡ ಆಗ್ತಾಯಿದೆ. ಈಗ ನಮ್ಮಲ್ಲಿ ಯಾವುದೇ ಥರದ ಸಾವು ನೋವುಗಳು ಕಂಡು ಬಂದಿಲ್ಲ, ಯಾವುದೇ ಥರದ ಅಡ್ವರ್ಸ್ ರಿಯಾಕ್ಷನ್ಸ್ ಕೂಡ ಕಂಡು ಬಂದಿಲ್ಲ. ಆದರೂ ಕೂಡ ಆ ವೆಸ್ಟ್ ಬೆಂಗಾಲ್ ಕಂಪ್ನಿಯಿಂದ ಯಾವ್ಯಾವ ಸಪ್ಲೈ ಆಗಿದೆ ಅವನ್ನ ಫ್ಲೂಯಿಡ್ಸನ್ನು ಆಲ್ರೆಡಿ ನಾವು ಸಪ್ರೇಟ್ ಮಾಡಿ ಯಾವ ದಿನ ಇದು ಇನ್ಸಿಡೆಂಟ್ ಆಗಿದ್ದ ಬಗ್ಗೆ ಗೊತ್ತಾಯಿತು ಅವತ್ತೇ ಸಪ್ರೇಟ್ ಮಾಡಿ ಇಟ್ಟಿದ್ದೀವಿ. ಆಲ್ರೆಡಿ ಅದನ್ನು ಟೆಸ್ಟಿಂಗ್ಗೋಸ್ಕರ ನಾವು ಬೆಂಗಳೂರಿಗೂ ಕೂಡ ನಾವು ಅದನ್ನು ಕಳಿಸಿದ್ದೀವಿ. ಹಾಗಾಗಿ ನಾವೆಲ್ಲ ಮುಂಜಾ ಮುಂಜಾಗ್ರತಾ ಕ್ರಮಗಳನ್ನು ಇಲ್ಲಿ ನಾವು ಆಲ್ರೆಡಿ ಕೈಗೊಂಡಿದ್ದೀವಿ. ಈಗ ಸುಮಾರು ನಾಲ್ಕು ವರ್ಷದಿಂದ ನಮ್ಮಲ್ಲಿ ಯಾವುದೇ ಥರದ ತಾಯಿ ಆಗಲಿ ಅಥವಾ ಮಗುವಿಂದಾಗಲಿ ಯಾವುದೇ ಥರದ ಅನಾಹುತಗಳು ಇನ್ನೂ ಉಂಟಾಗಿಲ್ಲ. ಯಾವುದೇ ಮ್ಯಾಟರ್ನಲ್ ಡೆತ್ತು ನಮ್ಮ ಹಾಸ್ಪಿಟ್ಲಲ್ಲಿ ಆಗಿರೋದಿಲ್ಲ.
ಸರ್, ಈ I V ದ್ರಾವಣ ಟೆಸ್ಟಿಂಗ್ ಯಾವಾಗ ಕಳಿಸಿದ್ರಿ ಸರ್ ತಾವು ಈಗ ಬೆಂಗಳೂರಿಗೆ?
ಸರ್, ಇದನ್ನು ಫೋ ನಾಲ್ಕು ದಿವಸದ ಮುಂಚೆನೇ ನಾವು ಅದನ್ನು ಸಪ್ರೇಟ್ ಮಾಡಿ ಸೈಡಿಗೆ ಇಟ್ಟು ಅದನ್ನು ಆಲ್ರೆಡಿ ನಾವು ನಮ್ಮ ಡಿ ಎಚ್ ಒ ಮುಖಾಂತರ ನಾವು ಆಲ್ರೆಡಿ ಅದನ್ನು ಕಳಿಸಿದ್ದೀವಿ, ರಿಪೋರ್ಟಿಂಗ್ ಕೂಡ ಮಾಡಿದ್ದೀವಿ.
ಸರ್, ಯಾವಾಗ ಬರ್ಬೋದು ಸರ್ ಆ ವರದಿ? ಯಾವಾಗ ಬರ್ಬೋದು, ತಮ್ಮ ಕೈ ಯಾವಾಗ ಸೇರ್ಬೋದು ಅಂತ?
ಅದನ್ನು ನಾವು mostly it might take some time, ಯಾಕಂದರೆ ಇದು ಭಾಳ ಸೆಂಟರ್ಸಿಂದ ಕಳಿಸಿರೋದ್ರಿಂದ ಒಂದು ಕಂಪ್ಲೀಟ್ ಬ್ಯಾಚೇ ಕಳಿಸಿದ್ದೀವಿ ಆ್ಯಕ್ಚುಲಿ. ಸೊ ಹಂಗಾಗಿ ಸ್ವಲ್ಪ ಟೈಮ್ ತೊಗೋಬೋದು, ಇಷ್ಟೇ ಟೈಮ್ ಆಗ್ತದೆ ಅಂತೇಳಿ ನಿಷ್ಕೃಷ್ಟವಾಗಿ ಹೇಳೋಕ್ಕಾಗೋದಿಲ್ಲ ಅದರ, but it might take one month time.
Sir, ತಾವು ಒಂದು ಮಾತೇನು ಹೇಳಿದ್ರಿ, ಕಳೆದ ನಾಲ್ಕು ವರ್ಷಗಳಿಂದ ಯಾವುದೇ ಒಂದು ಬಾಣಂತಿ ಸಾವು ಸಹ ಇಲ್ಲಿ ಆಗಿಲ್ಲ ಅಂತೇಳಿ. ಯಾವ ರೀತಿ ತಾವು ಪ್ಲ್ಯಾನ್ ಮಾಡ್ಕೊಂಡಿದ್ರಿ?
ನಮ್ಮಲ್ಲಿ ಯಾವುದೇ ಪೇಷಂಟ್ ಬಂದರೂ ಕೂಡ ನಾವು ಸ್ವಲ್ಪ ಭಾಳ ವಿಜಿಲೆಂಟಾಗಿರ್ತೇವೆ. ಒಂದು ಇದಿದೆ, ಏನು ನಮ್ಮ ಸ್ಕೂಲ್ ಡೇಸ್ ಒಳಗೆ, ನಮ್ಮ ಕಾಲೇಜ್ ಡೇಸ್ ಒಳಗೆ ನಮ್ಮ ಟೀಚರ್ಸ್ ಯಾವಾಗಲೂ ಹೇಳ್ತಿದ್ರು, it is better to over treat than to under treat ಅಂಥೇಳಿ. ಸೊ ಯಾವುದೇ ಪೇಷಂಟ್ ಬಂದರೂ ಕೂಡ ನಾವು ಭಾಳ ವಿಜಿಲೆಂಟಾಗಿ ಆ ಪೇಷಂಟ್ನ ಮಾನಿಟರ್ ಮಾಡೋದ್ರಿಂದ ಯಾವುದೇ ಅನಾಹುತ ಆಗೋಕ್ಕಿಂತ ಮುಂಚೆ ನಾವು ಅದನ್ನು ಜಡ್ಜ್ ಮಾಡಿ we are able to treat the patient. And ಹಾಗಾಗಿ ನಮ್ಮಲ್ಲಿ ಸುಮಾರು ಒಂದು ವರ್ಷಕ್ಕೆ ಎರಡು ಸಾವಿರವರೆಗೂ ಡೆಲಿವರೀಸ್ ಆದರೂ ಕೂಡ ಯಾವುದೇ ಥರದ ಸಾವು ನೋವು ನಾವಲ್ಲಿ ಕಂಡು ಬಂದಿಲ್ಲ. ಸತತವಾಗಿ ನಾಲ್ಕು ವರ್ಷ ಆಯಿತು, ಯಾವುದು ಕಂಡು ಬಂದಿಲ್ಲ.
ಆದರೂ I V ದ್ರಾವಣ ಟೆಸ್ಟಿಂಗ್ ಕಳಿಸಿದ್ರಿ sir?
ಆದರೂ ಕೂಡ ಕಳಿಸಿದೆ ಮುಂಜಾಗ್ರತಾ ಕ್ರಮವಾಗಿ.
Okay, thank you sir. ಇಲ್ಲಿ ವರ್ಷಕ್ಕೆ ಇಲ್ಲಿ ಅಂದರೆ ಪ್ರತಿ ತಿಂಗಳಿಗೆ ನಮಗೆ ನೂರ ಐವತ್ತರಿಂದ ಎರಡುನೂರು ಇಲ್ಲಿ ಅಂದರೆ ಬಾಣಂತಿರ ಅಂದರೆ ಡೆಲಿವರಿ ಆಗುತ್ತೆ. ಆ ಡೆಲಿವರಿ ಆದರೂ ಸಹ ಇಲ್ಲಿ ಅಂದರೆ ಒಂದೇ ಸಾವು ನೋವುಗಳು ನಮ್ಮಲ್ಲಿ ಆಗಿಲ್ಲ. ಆದರೂ ಸಹ ಮುಂಜಾಗ್ರತಾ ಕ್ರಮವಾಗಿ ಏನು ಪಶ್ಚಿಮ ಬಂಗಾಳದಿಂದ ಏನು I V ದ್ರಾವಣ ಇಲ್ಲಿ ಅಂದರೆ ಸ ಪೂರೈಸಲಾಗ್ತಿತ್ತು, ಅದನ್ನು ಮುಂಜಾಗ್ರತಾ ಕ್ರಮ ಕ್ರಮವಾಗಿ ನಾವು ಬೆಂಗಳೂರಿಗೆ ಒಂದು ಟೆಸ್ಟಿಂಗಿಗೆ ಕಳಿಸಿದ್ದೀವಿ. ಅದು ಆ ವರದಿ ಇನ್ನೂ ಕೆಲವು ದಿನಗಳಲ್ಲಿ ನಮ್ಮ ಕೈ ಸೇರಲಿದೆ. ಅದನ್ನು ನಾಲ್ಕು ದಿನಗಳ ಹಿಂದಲೇ ಕಳಿಸಿದ್ದೀವಿ. ಆದರೂ ಸಹ ಇಲ್ಲಿ ಅಂದರೆ ಚಿಟಗುಬ್ಬಿ ಆಸ್ಪತ್ರೆಯಲ್ಲಿ ನಾವು ಏನು ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳಬೇಕು, ಯಾಕಂದರೆ ಹುಬ್ಬಳ್ಳಿಗೆ ದೊಡ್ಡ ಆಸ್ಪತ್ರೆ, ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ನಾವೆಲ್ಲ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡಿದ್ದೀವಿ ಮತ್ತು ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿದ್ದೇವೆ ಅನ್ನೋದು ಡಾಕ್ಟರ್ ಶ್ರೀಧರ್ ದಂಡಪ್ಪನವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರಗೊಪ್ಪ, ಟಿ ವಿ ಫೈವ್ Hubballi.